ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಶಹಾಬಾದ್ ನಗರದ ಸಾರ್ವಜನಿಕರ ಸಮಸ್ಯೆಗಳನ್ನ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಅರಿಯಲು ಜನಸ್ಪಂದನ ಸಭೆಯನ್ನ ಏರ್ಪಡಿಸಲಾಗಿತ್ತು. ನಗರಸಭೆ ವತಿಯಿಂದ ಹಮ್ಮಿಕೊಂಡಿದ್ದ ವಾರ್ಡ್ ಮಟ್ಟದ ಜನಸ್ಪಂದನ ಸಭೆಯ ಕಾರ್ಯಕ್ರಮವನ್ನು ಉದ್ಘಾಟಿಸಿ ನಗರಸಭೆಯ ಪೌರಾಯುಕ್ತರು ಕೆ ಗುರುಲಿಂಗಪ್ಪ ಮಾತನಾಡಿದರು. ಈ ಖಾತಾ ಮತ್ತು ಆಸ್ತಿ ವರ್ಗಾವಣೆ ಬಗ್ಗೆ ಸರ್ಕಾರದ ಸೌಲಭ್ಯಗಳ ಬಗ್ಗೆ ತಿಳಿ ಹೇಳಿದರು. ಕರ್ನಾಟಕ ರಕ್ಷಣಾ ವೇದಿಕೆ ಗೌರವಾಧ್ಯಕ್ಷರಾದ ರಾಮು ಭೂತಪುರ್ ಅವರ ಚರಂಡಿ ರಸ್ತೆ, ಉದ್ಯಾನವನ ಸ್ವಚ್ಛತೆ ಹಾಗೂ ವಿದ್ಯುತ್ ಬಲ್ಬ್ಗಳು ಹಾಗೂ ಹೆಣ್ಣು ಮಕ್ಕಳ ಶೌಚಾಲಯ ಸೌಲಭ್ಯ ಒದಗಿಸಲು ಕಾಮಗಾರಿಗಳನ್ನು ಆದಷ್ಟು ಬೇಗನೆ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕಾಗಿ ಕರವೇ ಮನವಿ ಮಾಡಿದ್ದು, ಈ ಸಂದರ್ಭದಲ್ಲಿ ಕರವೇ ಕಾರ್ಯಕರ್ತರಾದ ಮಹೇಶ್ ಕಾಂಬ್ಳೆ, ನಾಗರಾಜ್ ಹಾಗೂ ನಾರಾಯಣ ಕುಂದುಕುರ್, ಕಾಂಗ್ರೆಸ್ ಯೂತ್ ಪ್ರೆಸಿಡೆಂಟ್ ಕಿರಣ್ ಚೌಹಾಣ್, ಮರಲಿಂಗ ಮೈತ್ರಿ ವಾರ್ಡಿನ ಎಲ್ಲ ಹಿರಿಯ ಮಹಿಳೆಯರು ಈ ಸಭೆಯಲ್ಲಿ ಭಾಗವಹಿಸಿದ್ರು. ಸಮಸ್ಯೆಗಳ ಬಗ್ಗೆ ಅಧಿಕಾರಿಗಳ ಗಮನಕ್ಕೆ ತಂದರು.
ಮಳೆಗಾಲದಂತಂದ್ರೆ ಪ್ರಾರಂಭ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸುಮಾರು 80 ಲಕ್ಷದ ಒಂದು ಡ್ರೈನ್, ಮುಖ್ಯ ಡ್ರೈನ್ ರಾಜಕಾಲುವೆ ಆಗಿದೆ. ಈ ರಾಜಕಾಲುವೆ ಮಾಡಿದೆವು ಅಂತಂದ್ರೆ ನಿಮ್ದು ಯಾವುದು ಕೂಡ ಏನದ ಸಮಸ್ಯೆ ಇರುವುದಿಲ್ಲ.
ನಗರಸಭೆ ಸಹಾಯಕ ಕಾರ್ಯಪಾಲಕ ಅಭಿಯಂತರರು ಶರಣು ಪೂಜಾರಿ ಮತ್ತು ಕಚೇರಿ ವ್ಯವಸ್ಥಾಪಕರು ಶರಣಗೌಡ ಪಾಟೀಲ್ ಮತ್ತು ರಘುನಾಥ್ ನರ್ಸಾಳೆ ಸರ್ ವೇದಿಕೆ ಮೇಲೆ ಹಾಜರಿದ್ದರು. ಸದರಿ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಕಂದಾಯ ವಿಭಾಗದ ಅಧಿಕಾರಿಗಳು ಮತ್ತು ತಾಂತ್ರಿಕ ಶಾಖೆ ಸಿಬ್ಬಂದಿಗಳು, ಆರೋಗ್ಯ ಶಾಖೆ ಸಿಬ್ಬಂದಿಗಳು ಅದರಿದ್ದು ಸದರಿ ಸಮಸ್ಯೆಗಳಿಗೆ ಸ್ಪಂದಿಸಿ ಪರಿಹಾರ ಕಂಡುಕೊಳ್ಳಲು ಸೂಕ್ತ ಕಾಲಾವಕಾಶವನ್ನು ತೆಗೆದುಕೊಂಡು ಪರಿಹಾರ ಆಗುವುದೆಂದು ತಿಳಿಸಿಕೊಟ್ಟರು. ವರದಿ ಯಲ್ಲಾಲಿಂಗ ಹೈಯಳಕರ, ನ್ಯೂಸ್ 26 ಕನ್ನಡ, ಶಹಾಬಾದ್.
ವಾರ್ಡ್ ನಂಬರ್ 10, 11, 12, 13 ಈ ವಾರ್ಡ್ಗಳ ಸಮಸ್ಯೆಗಳನ್ನ ತೆಗೆದುಕೊಂಡು ಹೋಗಲಿಕ್ಕೆ ನಿಮ್ಮ ಹತ್ತಿರ ಇರತಕ್ಕಂಥ ಸಮಸ್ಯೆಗಳನ್ನು ಈಗಾಗಲೇ ನೀವೆಲ್ಲರೂ ಕನ್ನಡ ರಕ್ಷಣಾ ವೇದಿಕೆ ಆಗಿರ್ಬೋದು ಮತ್ತು ವಿವಿಧ ಸಂಘಟನೆಗಳ ಇದಾಗಿರ್ಬೋದು, ಕಿರಣ್ ಕುಮಾರ, ನರಸಿಂಹಲು ರಾಯಚೂರ್ಕರ ಮತ್ತು ಮಹಿಳೆಯರು ಎಲ್ಲ ಸಮಸ್ಯೆಗಳನ್ನು ಹೇಳಿದ್ವಿ. ಈ ಸಮಸ್ಯೆ ಒಟ್ಟಾರೆ ಒಂದೇ ಮೇಜರ್ ಸಮಸ್ಯೆ ಏನಿದೆ ಅಂತಂದ್ರೆ ಡ್ರೈನೇಜ್. ಒಪ್ತೀರಾ? ಡ್ರೈನೇಜ್. ಈ ಡ್ರೈನೇಜ್ ಕೇವಲ ಈ ಮಳೆಗಾಲ ನಿಂತಂದ್ರೆ ಪ್ರಾರಂಭ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸುಮಾರು 80 ಲಕ್ಷದ ಒಂದು ಡ್ರೈನ್, ಮುಖ್ಯ ಡ್ರೈನ್ ರಾಜಕಾಲುವೆ ಆಗಿದೆ. ಈ ರಾಜಕಾಲುವೆ ಮಾಡಿದೆವು ಅಂತಂದ್ರೆ ನಿಮ್ದು ಯಾವುದು ಕೂಡ ಏನದ ಸಮಸ್ಯೆ ಇರುವುದಿಲ್ಲ. ಅವುಗಳಿಗೆ ನೀರೇನದ ಹೋಗ್ತವೆ. ಏನಮ್ಮ, ನೀ ಮನೆಯಲ್ಲಿ ಮಳೆ ಬಂದಾಗ ಬರ್ತಿತ್ತು ಅಂತ ಹೇಳಿದ್ರಲ್ಲ, ಸುಮಾರು ವರ್ಷಗಳಿಂದ ಸಮಸ್ಯೆ ಇತ್ತು. ಆ ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಶಾಸಕರು ಮತ್ತೆಲ್ಲರೂ ಕೂಡ ಏನದ ಕಾಳಜಿ ವಹಿಸಿ ಇದಕ್ಕೆ 80 ಲಕ್ಷ ರೂಪಾಯಿದು ಎಲ್ಲಿಂದ ವಾರ್ಡ್ ನಂಬರ್ 11, 12, 13 ಇವುಗಳೆಲ್ಲಾನು ಕೂಡ ಒಂದು ದೊಡ್ಡ ಕಾಲುವೆ ಏನನ್ನು ಮಾಡಿದೆವು ಅಂತಂದ್ರೆ ಆ ನೀರು ಹೊರಗೆ ಹೋಗ್ಲಿಕ್ಕೆ ಸಾಧ್ಯತೆ ಇದೆ ಅಂತ ತಿಳ್ಕೊಂಡು ಸುಮಾರು ಏನದ ಅದು ಸ್ಯಾಂಕ್ಷನ್ ಆಗಿದೆ. ಸ್ಯಾಂಕ್ಷನ್ ಆಗಿ ಟೆಂಡರ್ ಕೂಡ ಆಗಿದೆ. ಈ ಮಳೆಗಾಲ ಇರುವುದರಿಂದ ಆ ಕಾಮಗಾರಿ ಏನದ ಪ್ರಾರಂಭ ಮಾಡಿಲ್ಲ. ಇದನ್ನೇನದ ಮಳೆಗಾಲ ನಿಂತಂದ್ರೆ ಆ ಕಾಮಗಾರಿ ಪ್ರಾರಂಭ ಮಾಡಲಿಕ್ಕೆ ನಾವೇನದ ಪ್ರಯತ್ನ ಮಾಡ್ತೀವಿ. ಒಪ್ತೀರೇ? ಒಂದು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.